ಯಾರ್ಯಾರಿಗೆ ಗೃಹಲಕ್ಷ್ಮಿ ಸ್ಕೀಮಿಂದ ಎರಡೆರಡು ಸಾವಿರ ರೂಪಾಯಿ ಬಂದಿಲ್ಲ ಅವರಿಗೆಲ್ಲ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾಕಪ್ಪ ಅಂತಂತಂದರೆ lakshmi hebbalkar ಅವರು ಹೇಳೋ ಪ್ರಕಾರ ಅಮೌಂಟ್ ಅನ್ನೋದು ಇಷ್ಟರಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ. ಅದು ಯಾವಾಗ ಅಂತಂದರೆ ಹದಿನೈದರಿಂದ ಹದಿನಾರು, ಹದಿನೇಳು, ಹದಿನೆಂಟು ನನಗೆ ಅನ್ಸಿದ ಮಟ್ಟಿಗೆ ಇಷ್ಟರಲ್ಲೇ ಬರಬಹುದು ನಿಮ್ಮ ಖಾತೆಯಲ್ಲಿ ಎರಡು ಸಾವಿರ ರೂಪಾಯಿ ಅಮೌಂಟ್ ಅಂತ ಹೇಳ್ಬೋದು. ಇನ್ನು ಜೂನ್ ತಿಂಗಳ ಜುಲೈ ತಿಂಗಳ ಎರಡು ಸೇರಿಸಿ ಒಂದೇ ಸಲ ನಾಲ್ಕು ಸಾವಿರ ರೂಪಾಯಿ ಬರುತ್ತಾ ಅಂತ ಎಲ್ರಿಗೂ ಒಂದು ರೀತಿ ಕನ್ಫ್ಯೂಷನ್ ಇದೆ. ಬಟ್ ಆದರೆ lakshmi hebbalkar ಅವರು ಹೇಳೋ ಪ್ರಕಾರ ಜೂನ್ ತಿಂಗಳದ್ದು ಹಾಕ್ತೀವಿ, ಜುಲೈ ತಿಂಗಳದ್ದು ನೆಕ್ಸ್ಟ್ ಮಂತ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಕಾದು ನೋಡೋದು ಬಾಕಿ ಇದೆ. ನಂಗೆ ಅನ್ಸಿದ ಮಟ್ಟಿಗೆ ಎರಡು ತಿಂಗಳದ್ದು ಒಂದೇ ಸರಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತಾರೆ ಅಂತ ಅನಿಸುತ್ತೆ. ಬಟ್ ಕಾದು ನೋಡೋದು ಬಾಕಿ ಇದೆ. ಇನ್ನು ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಹಣ ಬರ್ತಾ ಇದೆ, ಕೆಲವೊಬ್ಬರಿಗೆ ಹಣ ಬರ್ತಾ ಇಲ್ಲ. ಅದನ್ನು ಒಂದು ರೀತಿ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಇದ್ದಾವೆ. ಅದನ್ನು ನೀವು ನೀವೇ ಸರಿ ಮಾಡ್ಕೋಬೇಕಾಗುತ್ತೆ. ಏನಾದರೂ ಒಂದು ಚೇಂಜಸ್ ಇರುತ್ತೆ, ಬ್ಯಾಂಕ್ ಹೆಸರು ಅಥವಾ ಇ ಕೆ ವೈ ಸಿ ಏನೇನೋ ಇಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ನಿಮಗೆ ಇದು ಒಂದು ರೀತಿ ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು ಬರಲಾರ್ದವ್ರಿಗೆ ಅಲ್ವಾ. ಅಂದರೆ ಕೆಲವೊಬ್ಬರಿಗೆ ಬಂದಿರೋದಿಲ್ಲವಲ್ಲ, ಆ ಒಂದು ಏನಾದರೂ ಪ್ರಾಬ್ಲಮ್ಗಳು ಇದ್ದರೆ ಇವಾಗೆ ಸೊಲ್ಯೂಷನ್ ಮಾಡಿ ಹುಡ್ಕೊಂಡು ಇಟ್ಕೋಬೇಕಂತ ಹೇಳ್ಬೋದು. ಅಂದರೆ ಒಂದೊಂದ್ಸಲ ಬ್ಯಾಂಕಲ್ಲಿ ಹೆಸರು ಚೇಂಜ್ ಇರುತ್ತೆ, ಏನೋ ಒಂದು ಅದಕ್ಕದಕ್ಕೆ ಮ್ಯಾಚ್ ಆಗ್ತಿರಂಗಿಲ್ಲ, ಏನೋ ಒಂದು ಪ್ರಾಬ್ಲಮ್ ಇದ್ದು ಲಿಟಿಗೇಷನ್ ಇದ್ದು ಪ್ರಾಬ್ಲಮ್ಗಳು ಆಗಿರ್ತಾವಲ್ಲ, ಅಂಥವ್ರಿಗೆ ಈ ಒಂದು ಎರಡು ತಿಂಗಳ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟರೊಳಗಡೆನೆ ನೀವೆಲ್ಲ ಸೊಲ್ಯೂಷನ್ ಮಾಡ್ಕೊಂಡ್ರೆ ಆ ಒಂದು ಹಣ ಬರಬೇಕಾದ ಟೈಮಲ್ಲಿ ನಿಮ್ಮ ಖಾತೆಗೂ ಹಣ ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, lakshmi hebbalkar ಅವರು ಹೇಳೋ ಪ್ರಕಾರ ಇದೇ ಹದಿನೈದನೇ ತಾರೀಕು ಎರಡು ಸಾವಿರ ರೂಪಾಯಿ ಎಲ್ಲರ ಖಾತೆಯಲ್ಲಿ ಹಾಕ್ತಾರೆ ಅಂತ ಹೇಳಿದ್ದಾರೆ. ಕಾದು ನೋಡೋದು ಬಾಕಿ ಇದೆ. ಇವತ್ತು ನಾಳೆ ಅಥವಾ ನಾಡ್ದ, ಅಥವಾ ಒಂದು ಇನ್ ಕೇಸ್ ಇವತ್ತು ನಾಳೆ ನಾಡ್ದ ಬರಲಿಲ್ಲ ಅಂತಂದರೆ ಇದೇ ತಿಂಗಳು ಮೂವತ್ತನೇ ತಾರೀಕು ಒಳಗಡೆನೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಯಾವಾಗ ಬರುತ್ತೆ ಯಾವಾಗಿಲ್ಲ. ನಮ್ಮ ಗೃಹಲಕ್ಷ್ಮಿಯರು ತುಂಬಾ ಕಾತುರದಿಂದ ಕಾದು ಕೂತಿದ್ದಾರೆ, ಆ ಒಂದು ಎರಡು ಸಾವಿರ ರೂಪಾಯಿ ಯಾವಾಗ ಬರುತ್ತೆ ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ. ಯಾಕಂದರೆ ಒಂದು ಹತ್ತು ತಿಂಗಳು ಹಾಕಿ ಹನ್ನೊಂದನೇ ತಿಂಗಳ ಹನ್ನೆರಡನೇ ತಿಂಗಳ ಹಾಕಲಿಲ್ಲ ಅಂತಂದರೆ ಸ್ವಲ್ಪ ಅವರಿಗೂ ಬೇಜಾರಾಗುತ್ತೆ. ಖಂಡಿತವಾಗ್ಲೂ ಹಾಕ್ತಾರೆ ಅಂತ ಅನಿಸುತ್ತೆ. ನೋಡಬೇಕು ಏನು ಮಾಡ್ತಾರೆ ಅಂತ ಕಾದು ನೋಡೋದು ಬಾಕಿ ಇದೆ. ಓಕೆ ಸ್ನೇಹಿತರೆ, ಇನ್ನಷ್ಟು ಮತ್ತಷ್ಟು ಮಾಹಿತಿ ಬೇಕು ಅಂತಂದರೆ ನಮ್ಮ U T V Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.